Friends, welcome back to my channel Sneha Anil Kannada vlogs YouTube channel. Please ಇದುವರೆಗೂ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಹಳ್ಳಿ ಜೀವನ ಒಂಥರ ಖುಷಿ, ಸಿಟಿ ಜೀವನನೂ ಕೆಲವೊಬ್ರು ಖುಷಿ ಇರುತ್ತೆ, ಬಟ್ ನಮಗೆ ಹಳ್ಳಿಯಲ್ಲಿ ಇರುವ ಒಗ್ಗು ಇರೋದಕ್ಕೆ ಸಿಟಿ ಸ್ವಲ್ಪ ಕಷ್ಟನೇ. ಸೊ ನೋಡೋಣ, ಹಳ್ಳಿಲೇ ಇರೋದು ನಾನು ಹುಟ್ಟುತ್ತಾವಿಂದನೂ, ಸಿಟಿಗಂತೂ ಹೋಗಿಲ್ಲ. ಬಟ್ ಆದರೆ ಹಳ್ಳಿ ಜೀವನ ಒಂಥರ ಖುಷಿ, ನೆಮ್ಮದಿ ಅಂತ ಹೇಳ್ಬೋದು. ಸೊ ಇವಾಗ ನಾವು ಬೆಳ್ಳೂರಿಂದ ಬನ್ನಳ್ಳಿಗೆ ಬಂದಿದ್ದೀವಿ. ಸೊ ಏನೋ ತಗೊಂಡು ಹೋಗ್ಬೇಕಿತ್ತು ನೋಡಿ, ಇದನ್ನೇ ತಗೊಂಡು ಹೋಗ್ತಾ ಇದ್ದೀವಿ ಬಂದು ಆಲ್ರೆಡಿ. ಸೊ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಆ ಕಡೆಯಿಂದ ನಾನೇ ಸೈಕಲ್ ತುಳಿತಾ ಇದ್ದೆ. ಸೈಕಲಲ್ಲಿ ಹೋಗಿ ತುಂಬ ದಿನ ಆಗಿತ್ತು ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ಇವಾಗ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ನಾನು ಬಾಣ್ತನ ಮತ್ತು ಪ್ರೆಗ್ನೆಂಟ್ ಆಗಿದ್ನಲ್ಲ, ಮಾಡೋಕ್ಕಾಗಿರಲಿಲ್ಲ, ಸೈಕಲ್ ಹೊಡಿಯೋಕ್ಕಾಗಿರಲಿಲ್ಲ. ಸೊ ಇವಾಗ ಹೊಡ್ಕೊಂಡು ಬಂದಿದ್ದೀವಿ. ಸೊ ನೋಡಿ, ನಮ್ಮ ಹುಡುಗನೂ ಹೊಡಿತಾ ಇದ್ದಾನೆ ಸೈಕಲ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊದಿರೋದ್ರಿಂದ ಫುಲ್ ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ. ಲೋ, ಬೀಳಿಸ್ಬಿಟ್ಟು ಬೀಳಿಸ್ಬಿಟ್ಟು ವಿಡಿಯೋ ಮಾಡ್ತಾನೆ ಕಣ್ಣ. ನೋಡಿ, ಇವಾಗ ಹಚ್ಚ ಹಸ್ರಾಗಿ ಕಾಣಿಸ್ತಾ ಇದೆ. ಸೊ ಈ ಕಡೆ ಎಳ್ಳು ಚೆಲ್ಲಿದ್ದಾರೆ, ಇವಾಗ ಎಳ್ಳು ಸೀಸನು, ಮತ್ತು ಉಳ್ಳಿ ಎಳ್ಳು ಎಲ್ಲ ಚೆಲ್ಲಿದ್ದಾರೆ. ಹಾಗೆ ಹೊಲ ಎಲ್ಲ ನೋಡ್ಕೊಂಡು ಹೊರಟಿದ್ದೀವಿ. ಸೊ ಭಯ ಆಯ್ತಾ ಅದೇ ನಮ್ಮ ಹುಡುಗ ಬೇರೆ ಸೈಕಲ್ ಓಡಿಸ್ತಿರೋದಕ್ಕೆ ಎಲ್ಲಿ ಬೀಳಿಸ್ಬಿಟ್ಟಾನು ಅಂತ. ಇಲ್ಲ, ನಿಲ್ಲಿಸ್ಬಿಡು, ನಾನೇ ಓಡಿಸ್ತೀನಿ. ಬಿ ಲೋ, ನನ್ನ ಕೈಲಾಗ ನಿಲ್ಸು ನಿಲ್ಸು, ಪ್ಲೀಸ್ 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 ಪ್ಲೀಸ್. ನಾನು ಹೊಡ್ಕತೀನಿ, ನಿಲ್ಸಪ್ಪ. ಏ ನಿಲ್ಸು ನಿಲ್ಸು, ಆಗತ್ತಾ ಬಿದ್ದಾಯ್ತಾನೆ. ಇಲ್ಲ, ನಾನು ತಪ್ಪು ಕವನಲ್ಲಿ.
ಹಲಸಿನ ಹಣ್ಣು ತರಕ್ಕೆ ಹೋಗಿದ್ದೆ. ಸೊ ಬಂದು ಆಮೇಲೆ ಕೂದ್ರು ತಿಂದು ತುಂಬ ಚೆನ್ನಾಗಿತ್ತು ಹಲಸಿನ ಹಣ್ಣು. ಹಲಸಿನ ಹಣ್ಣು ಸೀಸನ್ ಅಲ್ವಾ, ತಿನ್ನೋದು ಮಾತ್ರ ಮಿಸ್ ಮಾಡಲ್ಲ, ನೀವು ಮಿಸ್ ಮಾಡಬೇಡಿ. ಹಾಗೆ ಇವತ್ತು ಇಡ್ಲಿ ಮಾಡೋಣ ಅಂತ ಸಂಪಣ ಆಡಿಸಿ ಮಡಗಿದ್ದಾರೆ ನಮ್ಮ ಅಜ್ಜಿ. ಸೊ ಬೆಳಿಗ್ಗೆದು ಇದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇಡ್ಲಿ ಬೆಂದಿತ್ತು, ಏಕೆಂದರೆ ಇವತ್ತು ಇಂಪಾರ್ಟೆಂಟ್ ಕೆಲಸ ಇದೆ, ಸೊ ಹೋಗಬೇಕು. 10 ಗಂಟೆ ಬೆಳಿಗ್ಗೆನೇ ಇಡ್ಲಿ ಮಾಡಿ ರೆಡಿ ಮಾಡ್ಕೊಳ್ತಾಯಿತ್ತು ಅಜ್ಜಿ ಇಡ್ಲಿ ಮಾಡೋಕ್ಕೆ. ಸೊ ಇಡ್ಲಿ ಮಾಡಿ ತಿಂದು, ಸೊ ಎಲ್ಲರಿಗೂ ತಿಂದಾಯಿತು. ಇವಾಗ ನಾನು ತಿಂತಾಯಿದ್ದೆ. ಸೊ ಚೆನ್ನಾಗಿ ಬಂದಿತ್ತು ಇಡ್ಲಿ ಸ್ಮೂತಾಗಿ. ಸೊ ಇವಾಗ ತಿಂದ್ಕೊಂಡು ಊರಿಗೆ ಹೊರಡಬೇಕು.
ಸೊ ನಾವು ಬರುವಾಗ ವೀಡಿಯೋ ಮಾಡ್ಕೊಂಡು ಇಂಪಾರ್ಟೆಂಟ್ ಕೆಲಸ ಏನು ಅಂದರೆ, ಸೊ ನೀವೇ ನೋಡಿದ್ರಲ್ಲ ಮೊನ್ನೆ ವೀಡಿಯೋ, ಗೂಳ ಹಣ್ಣಾಗಿತ್ತು. ಸೊ ಗೂಡು ಬಿಚ್ಚಬೇಕಿತ್ತಲ್ವ. ಸೊ ಇವತ್ತು ಮೋಡ ಬೇರೆ ಇತ್ತು, ಬೆಳಗ್ಗೆ ಮಳೆ ಬೇರೆ, ಹೊತ್ತಂಟೆ ಮೋಡ ಎಲ್ಲ ಕವ್ದಿತ್ತಲ್ಲ, ಮಳೆ ಬರ್ತಾಯಿತ್ತು. ಸೊ ನಾನು ಹಿಂಗೆ ಇದ್ದದೇನೋ ವಾತಾವರಣ ಅಂದ್ಕೊಂಡು ಬಿಟ್ಟಿದ್ದೆ. ಸೊ ಹಂಗೂ ಒಂದು ಸಲ ಮಳೆ ಉದುರಿತ್ತು. ಸೊ ಹೆಂಗೋ ಎತ್ಕೊಬಂದು ಮಡಿಕೊಂಡು ಹೆಂಗೋ. ಆದರೂ ರೈತರ ಜೀವನ ಭಾಳ ಕಷ್ಟ ಅಂತಲೇ ಹೇಳ್ಬೋದು. ಒಂಚೂರು ಮಳೆ ಬಂದರೆ ಗೂಡಿಗೆ ರೈಟ್ ಇರಲ್ಲ. ಸೊ ರೈಟ್ ಇವಾಗಲೂ ಇಲ್ವಂತೆ, ಕಮ್ಮಿ ಆಗಿದೆ. ಮೊದಲೆಲ್ಲ 600 ಇತ್ತು, ಸೊ ಇವಾಗ ಕಮ್ಮಿ ಆಗಿದೆ ಅಂತ ಹೇಳ್ತಾಯಿದ್ರು. ಸೊ ಆದರೂ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಎಷ್ಟಾಗುತ್ತೆ ಅಷ್ಟು ಗಳಿಸಲೇಬೇಕು. ಸೊ ಇವಾಗೆಲ್ಲ ಕೂತ್ಕೊಂಡು ಗೂಡು ಬಿಚ್ಕೊಳ್ತಾಯಿದ್ದು. ನಾನು ಬರುವಾಗ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ನಂತರ ನಾನು ಫೋನ್ ಹಿಡ್ಕೊ ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಗೋಡೆ ಹತ್ರ ಒರಗಿಸಿ ವೀಡಿಯೋ ಮಾಡಿದ್ದೀನಿ. ಸೊ ಏನಿಲ್ಲ, ಗೂಡು ಬಿಚ್ಚೋದೇ ಇಂಪಾರ್ಟೆಂಟ್ ಕೆಲಸ ನಮಗೆ. ರೈತರು ಅಂದಮೇಲೆ ನಮ್ಮ ಕೆಲಸನೇ ನಮ್ಗೆ ಹೆಚ್ಚು.
ಸೊ ಹಳ್ಳೀಲಿ ಈ ಥರ ಒಂಥರ ಮಾತಾಡಿಕೊಂಡು ಕತೆ ಆಡಿಕೊಂಡು ಗೂಡು ಬಿಚ್ಚಿದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಿಲ್ಲ. ಸೊ ಇವಾಗ ಅರ್ಧ ಬಿಚ್ಚಾಗಿತ್ತು. ಸೊ ಗೂಡಿತ್ತಲ್ಲ, ಎಲ್ಲ ತುಂಬ ಆಗಿತ್ತು ಬೋಸಿ. ಸೊ ಸುರಿಯೋಣ ಅಂತ ಬಂದೆ. ಸೊ ಗೂಡನ್ನ ಈ ರೀತಿ ಹಾರಾಕಬೇಕು ಬಿಚ್ಚಾಯ್ತು, ಯಾಕಂದ್ರೆ ಇಲ್ಲಾಂದರೆ ಎಲ್ಲ ಬೆವ್ತೋಯ್ತವೆ ಅಂತ. ಸೊ ನಮ್ಮ ಮಾವ ಈ ಥರ ಪರ್ದೆ ಹಾಕಿ ಯಾವಾಗಲೂ ಈ ಥರ ಗೂಡನ್ನ ಹಾರಾಕ್ತಾರೆ. ಸೊ ಇಲ್ಲಾಂದರೆ ಬೆವ್ತೋದಂಗೆ ಆಗೋಗಿ ಎಲ್ಲ ಒಂಥರ ಇದ್ರ ಥರ ಆಗೋಗುತ್ತೆ ಅಂದ್ಬಿಟ್ಟು. ಸೊ ಇವಾಗ ಅದೆಲ್ಲನೂ ಕೈ ಆಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಇವಾಗ ಸ್ವಲ್ಪ ಬಿಸಿಲು ಬಂದಿದೆ, ಅದು ಸೆಕೆಗೆ ಬೆವ್ತೋಯ್ತವೆ ಅಂದ್ಬಿಟ್ಟು ಆ ಥರ ಇದು ಮಾಡ್ತಾಯಿದ್ದೆ. ಸೊ ಇದಾದಮೇಲೆ ಇವಾಗ ನಮ್ಮ ಯಜಮಾನ್ರು ಮತ್ತು ನಮ್ಮ ಸಚಿನ ಮತ್ತು ಶರತ್ ಮೂರಾಳು ಚಂದ್ರಿಕೆ ಬರ್ತಾ ಇದ್ದಾರೆ. ಸೊ ಯಾಕಂದರೆ ಅಲ್ಲಲ್ಲೇ ಖಾಲಿ ಮಾಡ್ಕೊಳ್ತಾಯಿದ್ದು, ಮಳೆ ಬರೋ ಟೈಮ್ ಬೇರೆ ಇತ್ತಲ್ಲ. ಸೊ ಅದಕ್ಕೆ ಅವೆಲ್ಲ ಗೂಡೆಲ್ಲ ಬಿಚ್ಚಾಯಿತು ಇವಾಗ. ಸೊ ನಮ್ಮ ಅತ್ತೆ ಎಮ್ಮೆ ಮೇಯಿಸ್ತಾಯಿದ್ರು, ಅವ್ರ ಜೊತೆ ಮಗುನೂ ಕೊಡ್ತಾಯಿದ್ದೆ. ಮಳೆ ಬರೋ ವಾತಾವರಣ ಇತ್ತು. ಸೊ ತಿರ್ಗಾ ಬೆಳ್ಳೂರಿಗೆ ಬರಬೇಕಿತ್ತು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಗಾಗಿ ವ್ಲಾಗ್ಗಾಗಿ ವೆಯ್ಟ್ ಮಾಡಿ.